ಬಿಸಿಎಂ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ: ಬಸವನಪುರ ರಾಜಶೇಖರ್ ಎಚ್ಚರಿಕೆ. ಚಾಮರಾಜನಗರದ ಜಿಲ್ಲಾ ಸರ್ಕಾರಿ ಪತ್ರಿಕಾಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಸಿಎಂ ಅಧಿಕಾರಿ ಅವರನ್ನು ಸರ್ಕಾರ ಮತ್ತೆ ಮಂಡ್ಯ ಜಿಲ್ಲೆಗೆ ಎಫ್‌ಡಿಎ ಹುದ್ದೆಗೆ ವಾಪಸಾಗಿರುವ ಆದೇಶ ಮಾಡಿದರೂ ಸಹ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ವಿಫಲವಾಗಿರುವುದು ವಿಪರ್ಯಾಸದ ಸಂಗತಿ. ಜಿಲ್ಲೆಯಲ್ಲಿ ಅವರು ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ರೂಪಿಸಬೇಕಾಗುತ್ತದೆ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಬಸವನಪುರ ರಾಜಶೇಖರ್ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಎಚ್ಚರಿಕೆ ನೀಡಿದರು.
ಒಂದು ಹುದ್ದೆನ ಉನ್ನತೀಕರಿಸಿರ್ತಕ್ಕಂಥದ್ದು ತುಂಬ ಖಂಡನೀಯ. ಏಕೆಂತಂದರೆ ಹರೀಶ್ ಎಸ್ ಎಂಬವರು ತಾಲೂಕು ಸಮಾ ಇದು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಮಂಡ್ಯದಿಂದ ಇಲ್ಲಿಗೆ ಬಂದಿದ್ದಾರೆ. ಅವರ ಮೂಲ ಹುದ್ದೆ ಏನು? ಪ್ರಥಮ ದರ್ಜೆ ಸಹಾಯಕರವರು. ಪ್ರಥಮ ದರ್ಜೆ ಸಹಾಯಕರಿಗೆ ಮಂಡ್ಯದಿಂದ ಇಲ್ಲಿಗೆ ವಿಸ್ತರಣಾಧಿಕಾರಿಯಾಗಿ ಪ್ರಮೋಷನ್ ಕೊಟ್ಟು ಕಳಿಸ್ತಾರೆ. ಎಲ್ಲಿ? ಚಾಮರಾಜನಗರಕ್ಕೆ. ಆದರೆ ಅವ್ರಿಗೆ ಆ ಹುದ್ದೆಗೆ ಅವರು ಅರ್ಹರಲ್ಲ. ಆದರೂ ಕೂಡ ಅವ್ರನ್ನೀಗ ಪ್ರಮೋಷನ್ ಮುಖೇನ ಈ ಚಾಮರಾಜನಗರಕ್ಕೆ ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಮಾಡ್ತಾರೆ ಸರಿ. ಆಮೇಲೆ ಮತ್ತೇನು ಮಾಡ್ತಾರೆ? ಈ ಬಿ ಸಿ ಎಂ ಇಲಾಖೆಯಲ್ಲಿ ಸರ್ಕಾರದ ಲೆವೆಲ್ಲೇ, ಸರ್ಕಾರದ ಮಟ್ಟದಲ್ಲೇ ಒಂದು ಪ್ರಭಾವ ಬಳಸಿ ಹರೀಶ್ ಎಂಬ ಒಂದು ನಮ್ಮ ತಾಲೂಕು ಅಧಿಕಾರಿಯವರು ವಿಸ್ತರಣಾಧಿಕಾರಿ ಹುದ್ದೆ ಬಿಟ್ಟು ಇಲ್ಲಿಗೆ ಡೆಪ್ಟೇಷನ್ ಆಗ್ತಾರೆ. ಮತ್ತೆ ಎಲ್ಲಿಗೆ? ತಾಲೂಕು ಸ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿಯಾಗಿ ಡೆಪ್ಟೇಷನ್ ಆಗ್ತಾರೆ. ಡೆಪ್ಟೇಷನ್ ಕೂಡ ನಿಯಮ ಬಾಹಿರ. ಯಾಕೆಂತಂದ್ರೆ ಡೆಪ್ಟೇಷನ್ ಅವರು ಅವರ ಹುದ್ದೆ ಏನು? ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರು, ವಿಸ್ತರಣಾಧಿಕಾರಿಗೂ ಯೋಗ್ಯತೆ ಇಲ್ಲ, ಪ್ರಭಾರ ಇದು ಪ್ರಭಾರಿ ಆಗಕ್ಕೂ ಪ್ರಭಾರ ಆಗಕ್ಕೂ ಕೂಡ ಯೋಗ್ಯತೆ ಇಲ್ಲ. ಇದು ಇಷ್ಟು ಮೀರಿ ಏನ್ ಮಾಡ್ತಾರೆ? ಮತ್ತೊಂದು ಆದೇಶ ಮಾಡ್ಕೊ ಬರ್ತಾರೆ. ಏನಂತ? ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಯಾಗಿ, ಇಲಾಖೆ ಕಲ್ಯಾಣ ಅಧಿಕಾರಿಯಾಗಿ. ನೋಡಿ ಹೆಂಗಿದೆ ಇವರ ಒಂದು ಕಾನೂನು ಬಾಹಿರವಾದಂಥ ಒಂದು ಇದು. ಹೆಂಗೆ ಸ ಒಂದು ಸಹಾಯಕ ಒಂದು ಏನು ಕ್ಲರ್ಕು ಯಾವ ರೀತಿ ವಿಸ್ತರಣಾ ಅಧಿಕಾರಿಯಾಗಿ ಪ್ರಭಾರವಾಗಿ ಪ್ರಭಾರದಿಂದ ಪರ್ಮನೆಂಟ್ ಆಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿ ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಟ್ಟು ಪ್ರೆಸೆಂಟ್ ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಚಾಮರಾಜನಗರದಲ್ಲಿ. ಇದು ಎಷ್ಟು ಸರಿ? ಸರ್ಕಾರ ಈ ಥರ ಒಂದು ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಇವತ್ತು ಇವರಿಗೆ ಯದ್ವಾ ತದ್ವಾ ಒಂದು ಏನು ಹುದ್ದೆನೀಗ ನೀಡಿ ಇವ್ರನ್ನೀಗ ಏನು ಇವ್ರನ್ನ ಪ್ರಮೋಷನ್ ಪ್ರಮೋಷನ್ ಮಾಡೋ ಮುಖೇನ ಇವತ್ತು ಸರ್ಕಾರ ತುಂಬ ಅನ್ಯಾಯ ಮಾಡಿದೆ. ಇದನ್ನ ನಾವೆಲ್ಲ ಪ್ರಶ್ನೆ ಮಾಡಿದ್ದೀವಿ. ಜಿಲ್ಲಾ ಪಂಚಾಯತ್ ಸಿ ಒ, ಜಿಲ್ಲಾ ಪಂಚಾಯತ್ ಡಿ ಎಸ್, ಜಿಲ್ಲಾ ಒಂದು ಹಿಂದುಳಿದ ವರ್ಗ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಲ್ಲರಿಗೂ ಕೂಡ. ಆದರೆ ಅವರು ಇವತ್ತು ಕೈ ಚೆಲ್ಲಿ ಕೂತಿದ್ದಾರೆ. ಯಾಕೆ ನಮ್ಗೆ ಅರ್ಥ ಆಗ್ತಿಲ್ಲ. ಇವ್ ಇಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ಆಗಿದ್ರು ಕೂಡ ಇವ್ ಇವರಿಗೆ ಪ್ರಥಮ ದರ್ಜೆ ನೌಕರರು ಪಡೆಯುವ ಬದಲು ವಿಸ್ತರಣಾ ವಿಸ್ತರಣಾಧಿಕಾರಿ ಹುದ್ದೆ ಕೊಟ್ಟಿದ್ದಾರೆ. ನೋಡಿ ಎಷ್ಟು ನಿಯಮ. ಮತ್ತೆ ಇನ್ನೊಂದು ಸಹ ನಿಮ್ಗೆ ಹೇಳ್ತಿದ್ದೀನಿ, ಈ ಚಾಮರಾಜನಗರ ಜಿಲ್ಲೆನಲ್ಲೇ ಪರಿಶಿಷ್ಟ ಜಾತಿಗೆ ಸೇರಿದವರು ನಾಲ್ಕು ಜ ನಾಲ್ಕು ನೌಕರರಿದ್ದಾರೆ. ಏನು ಈ ತಾಲೂಕು ಅಧಿಕಾರಿ ಹುದ್ದೆಗೆ ಅರ್ಹತೆ ಇರ್ತಕ್ಕಂಥವ್ರು. ನಾನು ಯಾಕೆ ಅಂದ್ರೆ ದಯಮಾಡಿ ಅನ್ಯತಾ ಭಾವಿಸ್ಬೇಡಿ, ಯಾಕೆ ಆರೋಪ ಮಾಡ್ತಿದ್ದೀನಿ ಅಂದ್ರೆ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ತಾಲೂಕು ಅಧಿಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ತಾಲೂಕು ಅಧಿಕಾರಿಗೆ ನಿಯೋಜನೆ ಮಾಡಬೇಕಾಗುತ್ತೆ ಅಂತ ಹೇಳಿ ನಮ್ಮ ಜಿಲ್ಲಾಡಳಿತ ಇವತ್ತು ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ನೌಕರರಿಗೆ ತುಂಬ ಅನ್ಯಾಯ ಮಾಡಿದೆ. ನೋಡಿ ಹೆಂಗಿದೆ, ಅರ್ಹತೆ ಇದ್ರೂ ಇವ್ರನ್ನೇ ಒಬ್ಬರನ್ನ ಯಾರು ನಿಯೋಜನೆ ಮಾಡ್ಬೋದಿತ್ತಲ್ಲ, ಇಲ್ಲ ಪ್ರಭಾರ ಕೊಡ್ಬೋದಿತ್ತಲ್ಲ ಅವ್ರಿಗೆ.
ಸರ್, ಹಿಂಪಡೆಯಲಾಗಿದೆ ಅಂತಿದೆಯಲ್ಲಪ್ಪ ಹೆಂಗೆ?
ಹಾ ಹೌದು ಸರ್, ಅದ ನಾನು ಹೇಳ್ತೀನಿ, ನಾನು ಮತ್ತೆ ಹೇಳ್ತೀನಿ ನಾನು. ಇಷ್ಟೆಲ್ಲ ಮಾಡುವೆ ಅವ್ರು ನಾಲ್ಕು ಜನಕ್ಕೆ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ? ಸರ್ಕಾರಕ್ಕೆ ಹೀಗಿದೆ, ಇವ್ರು ಕೊಟ್ಟಿರೋದೇ ಕಾನೂನು ಬಾಹಿರ, ಇಲ್ಲಿ ನಾಲ್ಕು ನೌಕರರಿದ್ದಾರೆ, ಅದಕ್ಕೆ ಅರ್ಹತೆ ಇರ್ತಕ್ಕಂಥವ್ರು ಅಂತೇಳಿ ಸರ್ಕಾರಕ್ಕೆ ವರದಿ ನೀಡೋ ವಿಚಾರ ಈ ಒಂದು ಇದರಲ್ಲಿ ಇವತ್ತು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಇವತ್ತು ಲೋಪವೆಸಗಿದ್ದಾರೆ. ಇದು ಭಾರಿ ಅತ್ಯಂತ ದುರದೃಷ್ಟ ಇದು. ಯಾಕೆಂದ್ರೆ ತುಂಬಾ ದುರದೃಷ್ಟ ಇದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನಡ್ತಕ್ಕಂಥ ಒಂದು ಈ ಭ್ರಷ್ಟಾಚಾರ ಒಂದು ಕರ್ಮಕಾಂಡ ಇವತ್ತು ತುಂಬಾ ಅನ್ಯಾಯವಾಗಿದೆ. ಇದೆಲ್ಲ ಇಷ್ಟೆಲ್ಲ ಆಯ್ತು, ಮತ್ತೆ ಇದನ್ನೆಲ್ಲ ಪ್ರಶ್ನೆ ಮಾಡಿ ಮಾಡಿದಾಗ ಲಾಸ್ಟಲ್ಲಿ ನೋಡಿ ಆ ದಿನಾಂಕ ಅಲ್ಲಿದೆ, ಒಂದು ಆದೇಶ ಆಗುತ್ತೆ. ಇವ್ರನ್ನೀಗ ಎಲ್ಲಿ ಮಾಡ್ತಿದ್ರು ಮಾತೃ ಇಲಾಖೆಗೆ ವಾಪಸ್ ಕರೆಸ್ಕೋಬೇಕು ಅಂತೇಳಿ ಸರ್ಕಾರದ ಆದೇಶ ಆಗಿದೆ. ಸರ್ಕಾರದ ಆದೇಶ ಆಗಿದ್ರು ಕೂಡ ಇಲ್ಲಿ ಸಿ ಒ ಇರ್ಬೋದು, ಡಿ ಎಸ್ ಇರ್ಬೋದು, ಮತ್ತೆ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಇರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಕ್ರಮ ವಹಿಸ್ತಿಲ್ಲ. ಅವ್ರನ್ನೀಗ ರಿಲೀವ್ ಮಾಡಿ ಮಾತ್ರ ಅವ್ರು ಎಲ್ಲಿದ್ರು ಅಲ್ಲಿ ಕಳಿಸ್ಲಿಲ್ಲ ಅಂತಂದ್ರೆ ಮುಂದೊಂದಿನ ಕಾನೂನು ಹೋರಾಟ ನಾವು ಮಾಡೇ ಮಾಡ್ತೀವಿ. ಇದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿನೀಗ ನಮ್ಮ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಅಧ್ಯಕ್ಷರಾದ ಪರಶುಮೂರ್ತಿ ಅವರು ಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ನಾನು.
ಒಡ್ಡಿ ಆ ಅನರ್ಹ ನೌಕರರನ್ನ ಬ- ಒಳ್ಳೆ ಒಳ್ಳೊಳ್ಳೆ ಹುದ್ದೆಗಳಿಗೆ ಹಾಕ್ತಕ್ಕಂಥದ್ದು ನಮ್ಮ ಡಿಸ್ಟಿಕ್ ಇವ್ರ ಮುಖಾಂತರ, ಡಿ ಡಿ ಅವ್ರ ಮುಖಾಂತರ ನಡೀತಾ ಇರ್ತದೆ. ಇದೊಂದು ಕಾರಣ ಆಗ್ಬಿಟ್ಟಿದೆ ಎಲ್ಲರಿಗೂ ಕೂಡ. ನಮ್ಮಲ್ಲಿ ವರ್ಕರ್ಸ್ಗಳಿಲ್ಲ ಅನ್ನೋ ಒಂದು ಕಾರಣ ಹೇಳ್ಕೊಂಡು ವಿವಿಧ ಹುದ್ದೆಗಳಿಗೆ ಇವರೇ ನಿಯೋಜನೆ ಮಾಡ್ತಕ್ಕಂಥ, ಇವರೇ ಡೆಪ್ಯುಟೇಷನ್ ಮಾಡ್ತಕ್ಕಂಥದ್ದು. ಪೂರ್ವಾನುಮತಿಯನ್ನು ಕೂಡ ತಗೊಳಕ್ ಹೋಗಲ್ಲ ಇವರು. ಆಸ್ ಪರ್ ಪ್ರೊಸೆಸರ್ಸು ಇವ್ರು ಯಾವುದೇ ಹುದ್ದೆಗೆ ಅವ್ರು ನಿಯೋಜನೆ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ಪೂರ್ವಾನುಮತಿ ಪೂರ್ವಾನುಮತಿಯನ್ನು ತಗೊಳ್ಬೇಕು ಅಂತಕ್ಕಂಥ ನಿಯಮ ಇದೆ. ಬಟ್ ಇವರು ಯಾರು ಕೂಡ ಅದನ್ನ ಫಾಲೋ ಅಪ್ ಮಾಡ್ತಾ ಇಲ್ಲ. ನೋಡಿ, ಸರ್ಕಾರ ಎಷ್ಟು ನೆಗ್ಲಿಜೆನ್ಸ್ ಅನ್ನಕ್ಕೆ ಈ ಹರೀಶ್ ಅನ್ನೋರು ವಿಚಾರ. ಇವರು ಆಕ್ಚುಲಿ ಒಬ್ಬ ಸಹಾಯಕ ಕ್ಲರ್ಕ್, ಇವರು ಕ್ಲರ್ಕ್ ಹುದ್ದೆದಲ್ಲಿರ್ತಕ್ಕಂಥ ಇವರು ನೋಡಲ್ ಆಫೀಸರ್ ಆಗ್ತಾರೆ.
Thank you sir.
ಇವರು ಕ್ಲರ್ಕ್, ಒಬ್ಬ ಕ್ಲರ್ಕು ನೋಡಲ್ ಆಫೀಸರ್ ಆಗಿ ಮಂಡ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರು ಮಂಡ್ಯದಿಂದ ಇವರ ಒಂದು ಪ್ರಭಾವವನ್ನು ಬಳಸಿ ಯಾವುದೋ ಬೇರೆ ಕಾರಣವನ್ನ, ಆ ಒಂದು ನೆಪವನ್ನು ಒಡ್ಡಿ ಮತ್ತಿನ್ಯಾರೋ ನಿವೃತ್ತಿ ಆದ್ರು ಅನ್ನೋ ಒಂದು ಕಾರಣಕ್ಕೆ ಇವರು ಅಲ್ಲಿ ಪ್ರಭಾರವನ್ನು ವಹಿಸ್ಕೊಳ್ತಾರೆ. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಯಾಗಿ ಇವರು ಪ್ರಭಾರವನ್ನು ಮತ್ತೆ ಇಲ್ಲಿ ವಹಿಸ್ಕೊಳ್ತಾರೆ. Is a unfit, is a un eligible ಇಲ್ಲ ಇವ್ರಿಗೆ. ಇಂಥವರಿಂದ ಹೇಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ನಾವು ಇಲ್ಲಿ ನಿರೀಕ್ಷೆ ಮಾಡ್ಲಿಕ್ಕಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಮತ್ತೆ ಸರ್ಕಾರ ಮತ್ತೆ ಇದು ದಿನಾಂಕ ಹದಿನೇಳು ಹತ್ತು ಇವರಿಗೆ ಆದೇಶ ಮಾಡುತ್ತೆ. ಮತ್ತೆ ಇದು ಎಚ್ಚೆತ್ಕೊಳುತ್ತೆ ಸರ್ಕಾರ. ಸರ್ಕಾರ ಮತ್ತೆ ಏನ್ ಮಾಡುತ್ತೆ, ಎಚ್ಚೆತ್ಕೊಂಡು ಇವರ ತಪ್ಪನ್ನ ತಿದ್ಕೊಂಡು ಮತ್ತೆ ದಿನಾಂಕ ಆ, ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತ್ತೆ ಆದೇಶವನ್ನ ಹಿಂಪಡ್ಕೊಳ್ಳುತ್ತೆ ತನ್ನ ತಪ್ಪು ಅರಿವಾದ್ಮೇಲೆ. ಇಷ್ಟು ನೆಗ್ಲಿಜೆನ್ಸಿ ಇಲಾಖೆಗಳಲ್ಲಿ ನಡೀತಾ ಇದೆ. ಮತ್ತೆ ಈ ಸಂಬಂಧಪಟ್ಟಂತ ಡಿ ಡಿ, ಈ ಇಲಾಖೆಗೆ ಸಂಬಂಧಪಟ್ಟಂತ ಚಾಮರಾಜನಗರ ಇಲಾ ಡಿ ಡಿ ಅವರು ಈವರೆಗೂ ಕೂಡ ಹಿಂಪಡೆದಿದ್ರು ಕೂಡ, ಆ ಆದೇಶವನ್ನು ಹಿಂಪಡ್ಕೊಂಡಿದ್ರು ಕೂಡ ಕ್ರಮವನ್ನು ವಹಿಸುವ ವಿಚಾರದಲ್ಲಿ ಬಹಳಷ್ಟು ವಿಳಂಬ ಮಾಡ್ತಾ ಇದ್ದಾರೆ. ನಾವು ಯಾವ ಒತ್ತಾಯ ಮಾಡಿದ್ರು ಕೂಡ ಈ ಬಗ್ಗೆ ಯಾರು ಕೂಡ ಕ್ರಮ ವಹಿಸ್ತಾ ಇಲ್ಲ, ಬಹಳಷ್ಟು ಬೇಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾರೆ. ಈ ರೀತಿ ಆಗ್ಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಕೂಡಲೇ ಬಗ್ಗೆ ಕ್ರಮ ಬೇಕು. ಸಂಬಂಧಪಟ್ಟದ್ದು ಸರ್ಕಾರ ಆದೇಶ ಆದೇಶವನ್ನ ಅವರು ಮುಂದರಿಲಿಕ್ಕೆ ತಪ್ಪಾಗುತ್ತೆ, ಕಾನೂನು ಚೌಕಟ್ಟಲ್ಲಿ ತಪ್ಪಾಗಿದೆ, ನಿಯಮ ಕಾನೂನು ಬಾಹಿರವಾಗಿದೆ ಅಂತ ಹೇಳಿ ಸರ್ಕಾರ ಮಾಡಿರೋ ಆದೇಶವನ್ನ ಹಿಂಪಡ್ಕೊಂಡಿದೆ. ಈಗಿದ್ರು ಕೂಡ ಈವರೆಗೂ ಕೂಡ ಕ್ರಮ ವಹಿಸ್ತೇನೆ ಸಂಬಂಧಪಟ್ಟ ಡಿ ಡಿ ಅವರು.